ನಮಸ್ಕಾರ ಫ್ರೆಂಡ್ಸು, ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಿ ಅಂತ ನಾನು ತಿಳ್ಕೊತೀನಿ. ಬೆಳಗ್ಗೆ ಎದ್ಬಿಟ್ಟು ಏನು ಫಸ್ಟು ಹಾಲು ತರಕ್ಕಂತ ಅಂಗಡಿಗೆ ಹೋದೆ. ಅಂಗಡಿಗೆ ಹೋಗ್ಬಿಟ್ಟು ಹಾಲು ಮತ್ತು ಬಾದಾಮ್ ಪೌಡ್ರು ತಗೊಬಂದೆ. ಯಾಕಂದರೆ ಅದೊಂದು ಡ್ರಿಂಕ್ ಕುಡಿತೀನಿ, ಅದು ಕುಡಿಯೋಕ್ಕೆ ಬೇಕಿತ್ತು, ಅದೇ ಸಾಬುದಾನ ಡ್ರಿಂಕು. ಕೊನೆಗೆ ಎಲ್ಲ ಕುಡಿದ್ಬಿಟ್ಟು ಕಾಲೇಜಿಗೆ ರೆಡಿಯಾಗಿ ಹೊಂಟದ್ದು. ಹಿಂಗೆ ಹೊಂಟ್ತಿದ್ದಂಗೆ ಮಳೆ ದಬ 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 ಸುರಿಯೋಕ್ಕೆ ಶುರು ಆಗ್ಬಿಡ್ಬೇಕಾ. ನಾನು ನೋಡ್ರೆ ಛತ್ರಿ ಬಿಟ್ಟು ಹೊಂಟ್ಬಿಟ್ಟುನಿ. ಹೋಗ್ತಿದ್ದಂಗೆ ನಮ್ಮ ಯೂನಿವರ್ಸಿಟಿ ಇಟೊಂದು ಪಸಂದಾಗಿ ಕಾಣೋಕ್ಕೆ ಶುರು ಹಚ್ಕೋತು. ನಮ್ಮ ಯೂನಿವರ್ಸಿಟಿ ಬಗ್ಗೆ ಏಟು ಹೇಳಿದ್ರು ಸಾಲಕ್ಕಿಲ್ಲ ಬಿಡಿ. ದಿನ ಹೇಳ್ತಿದ್ದಂಗೂ ನಂಗೇನು ಬೇಸರವೇ ಆಗೋಕ್ಕಿಲ್ಲ, ಅಷ್ಟು ಸಂದಾಗಿರ್ತದೆ ನಮ್ಮ ಯೂನಿವರ್ಸಿಟಿ. ನೋಡ್ದಂಗೂ ಇನ್ನೂ ನೋಡಬೇಕು ಅಂತಿದೆ, ಅಷ್ಟು ಕಾಡ್ತದೆ. ಎಷ್ಟು ಹೇಳಿದ್ರು ಎಷ್ಟು ಹೊಗಳಿದ್ರು ಕಡಿಮೆನೇಯ ಬಿಡಿ. ನೋಡ್ರಿ ನೋಡ್ರಿ ಆ ಹೂವು, ಆ ರಸ್ತೆ ಮೇಲೆ ಬಿದ್ದಿರೋ ಮಳೆ ಹನಿಯ ನೋಡ್ರಿ, ಏನು ಸಂದಾಗಿ ಕಾಣ್ತದೆ. ಇನ್ನೇನು ಹಂಗೆ ನಡ್ಕೊಂಡು ನಮ್ಮ ಕಾಲೇಜ್ ತವ ಬಂದೆ. ಬತ್ತಿದ್ದಂಗೆ ನಮ್ಮ ಸೀನಿಯರು ಮತ್ತು ನಮ್ಮ ಕ್ಲಾಸ್ಮೇಟ್ಸು ಎಲ್ಲರೂ ಬರ್ತಿದ್ರಪ್ಪೋ. ನಾನು ಹಂಗೆ ಝೀ ಅನ್ನಂಗೆ ಒಂದು ವೀಡಿಯೋ ಮಾಡ್ಕೊಂಡು ಮುಂದಕ್ಕೆ ಹೊಂಟೆ. ಏನೇ ದಿನದ ರುಟೀನ್ ಸೇಮ್ ಇದ್ದರೂ ಆದರೆ ಅನುಭವಗಳು ಮಾತ್ರ ಬದಲಾಗ್ತಾನೆ ಇರ್ತವೆ ಅಲ್ವೇ. ಕೊನೆಗೆ ನೋಡ್ರಿ ನಾನು ಕ್ಲಾಸ್ ರೂಮಿಗೆ ಹೊಂಟಿದ್ದು ಹಿಂಗೆ. ನಮ್ಮ ಕ್ಲಾಸ್ ರೂಮ್ ಬಿಟ್ಬಿಟ್ಟು ಇವತ್ತು ಸೆಕೆಂಡ್ ಇಯರ್ ಕ್ಲಾಸ್ ರೂಮಲ್ಲಿ ನಾವು ಕೂತ್ಕೊಂಡು ಪಾಠ ಕೇಳಿದ್ದಾತು. ಇನ್ನೇನು ಲೀಜರ್ ಪೀರಿಯಡ್ ಬಿಟ್ಟಿದ್ರು, ಎಲ್ಲ ಹೊರಕ್ಕೆ ಹೋಗ್ಬಿಟ್ಟು ಮತ್ತೆ ಒಳಗೆ ದುಬು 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 ಅಂತ ಬಂದ್ವಿ. ಆಯ್ ಇಲ್ಲ ಇಲ್ಲ ಇಲ್ಲ, ಇದು ಫಸ್ಟ್ ಪೀರಿಯಡ್ ಮುಗ್ದಿದ್ದು, ಸೆಕೆಂಡ್ ಪೀರಿಯಡ್ ಮತ್ತೆ ನಮ್ಮ ಕ್ಲಾಸ್ ರೂಮಿಗೆ ಹೋಗಿದ್ದು. ಹೋಗ್ಬಿಟ್ಟು ಇನ್ನೇನು ಡೇಟ್ ಬರೆದ್ಬಿಟ್ಟಿದ್ದಿದ್ದೆ, ನಾನೇ ಯಾಕೋ ಕನ್ಫ್ಯೂಷನ್ ಆಗ್ತಿದ್ದೀನಪ್ಪ. ಆಮೇಲೆ ಲೀಜರ್ ಪೀರಿಯಡ್ ಹನ್ನೊಂದುವರೆಗೆ ಬಿಟ್ಟ ತಕ್ಷಣವೇ ನಮ್ಮ ರಕ್ಸು ಹೊಟ್ಟೆ ಹಸಿತೈತೆ ಬಾ ಹೋಟ್ಲಿಗೆ ಹೋಗುಮ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ಲು. ಹೋಗ್ತಿದ್ದಂಗೆ ಹೋಟ್ಲಾಗೆ ಹಾಕಿ <clears throat> ಏನಪ್ಪ ಎರಡು ಇಡ್ಲಿ ತಿಂದ್ಲು, ನಾನು ಒಂದು ಪ್ಲೇಟ್ ಬಜ್ಜಿ ತಿಂದೆ. ಜಾಸ್ತಿ ದೂರ ಏನು ಇಲ್ಲ ಕಣ್ರಿ, ನಮ್ಮ ಕ್ಲಾಸ್ ರೂಮಿಂದ ಒಂದು ನೂರು ಮೀಟ್ರ್ ಆಯ್ತದೆ ಅಷ್ಟೇ ಮುಂದಕ್ಕೆ. ಒಸಿ ಒಸಿ ಇರೋದು ಹದಿನೈದು ನಿಮಿಷದಾಗೂ ಬಿಟ್ಟಿಲ್ಲ, ಆಟಗಾಡ ಹೋಗಕ್ಕೆ ಒಂದು ನಾಲ್ಕೈದು ನಿಮಿಷ ತಕ್ಕಂತ ಹೋಗಿ ಇಡ್ಲಿ ತಕೊಂಡು ಬಜ್ಜಿ ತಿನ್ಕೊಂಡು ಬರ ಬರ ಅದು ಹೆಂಗೆ ತಿನ್ಕೊಬಂದ್ವೋ ಗೊತ್ತಿಲ್ಲಪ್ಪ. ಒಟ್ನಾಗೆ ಹೊಟ್ಟೆ ಹಂಗು ಹಿಂಗು ಅರ್ಧಂಬರ್ಧ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನನಗೇನು ಹಸ್ವಿರ್ಲಿಲ್ಲ ಅನ್ನಿ, ಅವಳಿಗೆ ಹಸ್ವಿತ್ತು ತಿಂದ್ಲು, ನಾನು ಬಜ್ಜಿ ತಿಂದೆ. ಹಂಗೆ ಮತ್ತೆ ಅಂಗಡಿ ತಗೋ ಹೋಗ್ಬಿಟ್ಟು ಬಟಾಣಿ ತಕ್ಕೊಂಡು ನಾನು ಮತ್ತೆ ಕ್ಲಾಸಿಗೆ ಹೋದೆ. ಕ್ಲಾಸ್ ರೂಮಾಗ ಮಧ್ಯೆ ಮಧ್ಯೆ ಬಟಾಣಿ ಎತ್ತು ಬಾಯೊಳಗೆ ಲಬಕ್ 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 ಅಂತ ಹಾಕೋತಾ ಇದ್ದೆ ಗೊತ್ತಾ. ಅದ್ರ ಮಧ್ಯೆ ನಮ್ಮ ಕ್ಲಾಸ್ ರೂಮಿಂದನೇ ಹಿಂಗೆ ಒಂದು ವೀಡಿಯೋ ಮಾಡಿದೆ. ಏನು ಚಂದ ಕಾಣ್ತದೆ ನೋಡ್ರಿ, ಏನು ನೋಡೋಕೆ ಹೇಳ್ಕೊಂಡು ಸಲಕ್ಕಿಲ್ಲ. ಆದರೂ ಬಿಡ್ರಲ್ಲ, ನಮ್ಮ ಯೂನಿವರ್ಸಿಟಿ ಬಗ್ಗೆ ಏನು ಹೇಳಿದ್ರು ಕಡಿಮೆನೇ. ಓ ಇನ್ನೇನು ಕ್ಲಾಸ್ ಇವತ್ತು ಹನ್ನೆರಡುವರೆಗೆ ಮುಗೀತು. ಮಧ್ಯಾಹ್ನ ಎಲೆಕ್ಟಿವ್ ಕ್ಲಾಸ್ ಇರಬೇಕಿತ್ತು, ಎಲೆಕ್ಟಿವ್ ಕ್ಲಾಸ್ ಇರಲಿಲ್ಲ. ಯಾಕಂದರೆ ನಮ್ಮ ಸರ್ರಿಗೊಬ್ರಿಗೆ ಹುಷಾರಿರ್ಲಿಲ್ಲಂತೆ, ಅದಕ್ಕೆ ಇವತ್ತು ತಗೊಳಕ್ಕಿಲ್ಲ ಅಂತ ಅಂದರು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹನ್ನೆರಡುವರೆ ಕ್ಲಾಸ್ವರೆಗೂ ಮುಗಿಸ್ಕೊಂಡು ಹಾಗೆ ನಮ್ಮ ಯೂನಿವರ್ಸಿಟಿ ನೇಚರ್ನ ಎಂಜಾಯ್ ಮಾಡಿಕೊಂಡು ದಬ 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 ಅಂತ ಇಳ್ಕೊಂಡು ಬಂದೆ ಕಣ್ರೀ. ಎಲ್ಲಿಗಂದರೆ ಅದೇ ನಮ್ಮ ಗ್ಯಾಟ್ ಕಡೆಗೆ.
ನೋಡ್ರಿ ನೋಡ್ರಿ ಏನು ಚಂದ ಕಾಣ್ತದೆ, ಎರಡು ಕಣ್ಣು ಸಾಲಕ್ಕಿಲ್ಲ. ಆ ಮೂರ್ತಿ ನೋಡ್ರಿ, ಆ ಕೆಂಪು ಕೆಂಪಗಿರೋ ಹೂವು ನೋಡ್ರಿ. ಹ್ಞೂ ಕಳೆದು ಹೋಗ್ಬಿಡ್ತದೆ ಮನಸ್ಸು. ಏನೇ ಹೇಳಿ ನಾವು ಏನೇ ಮಾಡಿದ್ರು ಈಗಿನ ಕಾಲದಲ್ಲಿ ಬೆಲೆ ಇಲ್ಲ ಗುರುವೆ. ಈ ಒಂದು ಬಣ್ಣ ಇರಬೇಕು, ಇಲ್ಲ ಕೈಯಲ್ಲಿ ಹಣ ಇರಬೇಕು, ಆವಾಗ ಮಾತ್ರ ಈ ಪ್ರಕೃತಿಲಿ ಪ್ರಪಂಚದಲ್ಲಿ ಬದುಕೋಕ್ಕಾಗೋದು.
ಹಾ.
ಹೋಗ್ಲಿ ಬಿಡಿ.
ಹಾ.
ಹಂಗೆ ಇನ್ನೇನು ನಡ್ಕೊಂಡು ಹೋಗ್ತಿದ್ದಂಗೆ ಅಕ್ಕ ಸಿಕ್ತು ಅಪರೂಪಕ್ಕೆ.
ಹ್ಮ್.
ಎಲ್ಲಿ ಮನೆ ಕಡೆ ಹೊಂಟಿದ್ಯಾ ಅಂತ ಕೇಳಿದ್ರು. ಹ್ಞೂ ಅಕ್ಕ ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದೆ.
ಹ್ಮ್.
ಬಂದ್ಬಿಟ್ಟು ಏನು ಮನೆಗೆ ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ತಿನ್ಕೊಂಡು ಒಂದು ರೀಲ್ಸ್ನ ದಬ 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 ಅಂತ ಮಾಡಿಕೊಂಡು ಹ್ಞೂ ಮತ್ತು ಇನ್ನೇನು ಭಾಳ ದಿನ ಆಗಿತ್ತು ಈ ಥರ ರೀಲ್ಸ್ ಮಾಡಿಬಿಟ್ಟು, ಅದಕ್ಕೆ ರೀಲ್ಸ್ ಮಾಡುಮ ಅಂತ ಮಾಡಿದೆ. ಮಾಡಿ ಇನ್ನೇನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುಮ ಅಂದ್ಕೊಂಡು ಮತ್ತೆ ರೀಲ್ಸ್ ಮಾಡಿ ಈಗ ಮಲ್ಕೊಂಬಿಟ್ಟೆ ಗುರುವೇ. ಹ್ಞೂ ಒಳ್ಳೆ ನಿದ್ದೆ ಬಂದಿತ್ತು. ಮತ್ತು ಇನ್ನೇನು ಸಂಜೆ ವರ್ಕ್ ಮಾಡೋಣ ಅಂದ್ಕೊಂಡ್ರೆ ಯಾಕೋ ವರ್ಕೇ ಮಾಡೋಕ್ಕಾಗ್ತಿರ್ಲಿಲ್ಲ. ಎದ್ಬಿಟ್ಟು ಮತ್ತೆ ಸಾಬುದಾನ ಜ್ಯೂಸ್ ಇತ್ತು, ಆ ಜ್ಯೂಸ್ ಕುಡ್ಕೊಂಡು ಮತ್ತೆ <clears throat> ಅನ್ನ ಸಾಂಬಾರು ತಿನ್ಕೊಂಡು ಮನೆ ಕಂಡೆ. ಸಾರಿ ಎದ್ದು ಇನ್ನೇನು ಎದ್ಬಿಟ್ಟು ಅದೇ ಮಖ ತೊಕ್ಕೊಂಡು ಮತ್ತೆ ತಿಂದ್ಬಿಟ್ಟು ಹೊರಗೆ ಬಂದೆ.
ಬುಟ್ಟೆ.
ಹೊರಗೆ ಬರ್ತಿದ್ದಂಗೆ ಮಳೆ ಮೋಡ ಮುಚ್ಕೊಬಿಟ್ಟಿತ್ತು. ಹ್ಞೂ ಇದಾಗಿತ್ತು ಇದು ಇವತ್ತಿನ ನನ್ನ ವೀಡಿಯೋ ಆಗಿತ್ತು. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರಿ thank you so much ಅಂತ ಹೇಳ್ತಾ ಹಿಂಗೆ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ bye, love you, take care.